ಎಲ್ಲರಿಗೂ ಸರ್ವರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಹುಬ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಸುಮಾರು ಒಂದು ಸಾವಿರದಷ್ಟು ಸಾರ್ವಜನಿಕ ಸ್ಥಳಗಳಲ್ಲಿ ಜಿಲ್ಲಾಡಳಿತದ ಅನುಮತಿಯನ್ನು ಪಡ್ಕೊಂಡು ಗೌರಿ ಗಣೇಶ ಹಬ್ಬದ ಆಚರಣೆಯನ್ನು ಸಾರ್ವಜನಿಕ ಸ್ಥಳಗಳಲ್ಲಿ ಮಾಡಲಾಗ್ತಾ ಇದೆ ಅದರ ಹಿನ್ನೆಲೆಯಲ್ಲಿ ನಾವು ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದ್ವಿ ಅದರಲ್ಲಿ ಪೀಸ್ ಕಮಿಟಿ ಮೀಟಿಂಗ್ಸ್ ಇರ್ಬೋದು ಅಥವಾ ರೌಡಿ ಶೀಟರ್ಸ್ ಪರೇಡ್ ಇರ್ಬೋದು ಈ ಗಾಂಜಾ ಪೆಡ್ಲರ್ಸ್ ಒಂದು ಪರೇಡ್ ಮಾಡುವಂಥದ್ದು ಸೇರಿದಂತೆ ಎಲ್ಲ ಜಾತಿ ಸಮುದಾಯ ಧರ್ಮ ಮುಖಂಡರು ಧಾರ್ಮಿಕ ಮುಖಂಡರು ಎಲ್ಲ ಚುನಾಯಿತ ಪ್ರತಿನಿಧಿಗಳನ್ನು ವಿಶ್ವಾಸಕ್ಕೆ ತಗೊಂಡು ಈ ಬಾರಿ ಅತ್ಯಂತ ಶಾಂತಿಯುತವಾಗಿ ಗೌರಿ ಗಣೇಶ ಹಬ್ಬದ ಆಚರಣೆಯನ್ನು ಮಾಡಲಾಗುತ್ತೆ ಅಂತ ಸಂದ ಈದ್ಗಾ ಮೈದಾನದಲ್ಲಿ ಕಳೆದ ಎರಡು ವರ್ಷದಿಂದ ಗೌರಿ ಗಣೇಶ ಹಬ್ಬ ಪ್ರತಿಷ್ಠಾಪನೆ ಮತ್ತು ಆಚರಣೆ ನಡೀತಾ ಇದೆ ಅದರ ಹಿನ್ನೆಲೆಯಲ್ಲಿ ಇದೇ ತಿಂಗಳು ನಾಲ್ಕನೇ ತಾರೀಕು ಅನುಮತಿಯನ್ನು ನೀಡಲಾಗಿತ್ತು ಅಂದರೆ ನಿನ್ನೆ ಬೆಳಗ್ಗೆಯಿಂದ ಎಲ್ಲ ತಯಾರಿಯನ್ನು ಮಾಡಿಕೊಂಡಿದ್ದಾರೆ ಎಚ್ ಡಿ ಎಂ ಸಿ ಕಡೆಯಿಂದ ನಮಗೆ ಇಲ್ಲಿ ಬ್ಯಾರಿಕೇಟಿ ಇರ್ಬೋದು ಅಥವಾ ಸಿ ಸಿ ಟಿ ವಿ ಇರ್ಬೋದು ಹೀಗೆ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಮತ್ತು ಏನು ಸೂಪರ್ವೈಸ್ ಮಾಡಲಿಕ್ಕೆ ಮಾನಿಟರ್ ಮಾಡಲಿಕ್ಕೆ ಏನು ವ್ಯವಸ್ಥೆ ಬೇಕು ಅದನ್ನೆಲ್ಲ ಮಾಡಿಕೊಟ್ಟಿದ್ದಾರೆ ಸಿ ಟಿ ವಿ ಡಿಸ್ಪ್ಲೇ ಹಾಕ್ಕೊಟ್ಟಿದ್ದಾರೆ ಹಾಗಾಗಿ ಮೂರು ದಿನಗಳ ಕಾಲ ಇಲ್ಲಿ ಅನುಮತಿಯನ್ನು ನೀಡಲಾಗಿದೆ ಈಗಾಗಲೇ ಪ್ರತಿಷ್ಠಾಪನೆಗೆ ಗಣೇಶ ಮೂರು ಸಾವಿರ ಮಟ್ಟದಿಂದ ಪ್ರಾರಂಭಗೊಂಡು ದುರ್ಜಾಭವನಿ ಟೆಂಪಲ್ ಹತ್ರ ಬರ್ತಾ ಇದೆ ಭಾಳಷ್ಟು ಭಕ್ತಿಯಿಂದ ಆರ್ಗನೈಸರ್ಸ್ ಏನಿದ್ದಾರೆ ಅವರು ಮತ್ತು ನಮ್ಮ ಗಣೇಶ ಮಂಡಳಿ ಈದ್ಗಾ ಮೈದಾ ಮೈದಾನದ್ದು ಮಂಡಳಿ ಅಧ್ಯಕ್ಷ ಪ್ರಸಾದ್ ಅವರು ಕೂಡ ಇದ್ದಾರೆ ಸೊ ಎಲ್ಲರೂ ಅತ್ಯಂತ ಶಾಂತಿಯುತವಾಗಿ ಮಾಡ್ತೀವಿ ಅಂತ ನಮಗೆ ಹೇಳಿದ್ದಾರೆ ಅಗತ್ಯ ಬಂದೋಬಸ್ತ್ ಏನಿದೆ ಅದು ನಮ್ಮ ಸಿಎಂ ಸಿಬ್ಬಂದಿ ಇರ್ಬೋದು ಸಿ ಆರ್ ಇರ್ಬೋದು ಕೆ ಎಸ್ ಆರ್ ಪಿ ಇರ್ಬೋದು ಅದೇ ರೀತಿ ನಮಗೆ ಆರ್ ಎ ಎಸ್ ಏನು ಕೊಟ್ಟಿದ್ದಾರೆ ಅವರು ಸೇರಿದಂತೆ ನಮ್ಮ ಅಧಿಕಾರಿ ಸಿಬ್ಬಂದಿಗಳ ಒಂದು ಉತ್ತಮ ತಂಡವನ್ನು ಇಲ್ಲಿ ನಿಯೋಜನೆ ಮಾಡಿದ್ದೀವಿ ಇದೊಂದೇ ಅಲ್ಲದೆ ಇನ್ನು ಮುಂದಿನ ದಿನಗಳಲ್ಲೂ ಕೂಡ ನಿರಂತರವಾಗಿ ಗೌರಿಗೆ ಗಣೇಶ ಹಬ್ಬದ ಆಚರಣೆ ಆಗುತ್ತೆ ಪ್ರತಿಷ್ಠಾಪನೆ ವಿಸರ್ಜನೆ ಎಲ್ಲ ನಿರಂತರವಾಗಿ ಮತ್ತೊಂದೆರಡು ದಿನಗಳ ಕಾಲ ಆಗುತ್ತೆ ಎಲ್ಲ ಸಾರ್ವಜನಿಕರು ಎಲ್ಲ ಜಾತಿ ಧರ್ಮದ ಮುಖಂಡರು ಎಲ್ಲ ಧಾರ್ಮಿಕ ಮುಖಂಡರು ಚುನಾಯಿತ ಪ್ರತಿನಿಧಿಗಳು ಸಂಪೂರ್ಣವಾದ ಸಹಕಾರವನ್ನು ನೀಡಿ ಅತ್ಯಂತ ಶಾಂತಿಯುತವಾಗಿ ಈ ಬಾರಿ ಹುಬ್ಬಳ್ಳಿ ಧಾರವಾಡ ಕಮಿಶ್ರೆ ವ್ಯಾಪ್ತಿಯ ಗಣೇಶ ಹಬ್ಬದ ಸಂಭ್ರಮಾಚರಣೆಯನ್ನು ಮಾಡೋಣ ಮತ್ತು ಈ ಹುಬ್ಬಳ್ಳಿಯಲ್ಲಿ ಮುಖ್ಯವಾಗಿ ಧಾರವಾಡ ಸೇರಿದಂತೆ ಅದರಲ್ಲೂ ಪ್ರಮುಖವಾಗಿ ಹುಬ್ಬಳ್ಳಿಯಲ್ಲಿ ಏನು ಭಾಳ ದೊಡ್ಡ ಗಣೇಶಗಳು ಮತ್ತು ಇತಿಹಾಸ ಇರುವಂಥ ಗಣೇಶಗಳು ಪ್ರಸ್ತಾಪನೆ ಆಗುತ್ತೆ ಇದು ನೋಡಲಿಕ್ಕೆ ಕೇವಲ ಹುಡ್ಲಿ ಧಾರವಾಡ ಅಷ್ಟೇ ಅಲ್ಲ ಧಾರವಾಡ ಜಿಲ್ಲೆ ಸೇರಿದಂತೆ ಹಾವೇರಿ ಗದಗ ಬಾಗಲಕೋಟೆ ಬಿಜಾಪುರ್ ಆಮೇಲೆ ಬೆಳಗಾಂ ಸೇರಿದಂತೆ ಉತ್ತರ ಕನ್ನಡ ಜಿಲ್ಲೆಯಿಂದ ಮತ್ತು ಭಾಳಷ್ಟು ಜನ ಆಸಕ್ತಿ ಇರುವಂಥವ್ರು ಬೇರೆ ಬೇರೆ ಹೊರ ರಾಜ್ಯದಿಂದ ಕೂಡ ಇಲ್ಲಿ ಬರ್ತಾರೆ ವಿಸರ್ಜನಾ ಕಾರ್ಯಕ್ರಮವನ್ನು ನೋಡಲಿಕ್ಕೆ ಅವರೆಲ್ಲರೂ ಸುಸೂತ್ರವಾಗಿ ಒಂದು ಸಂಭ್ರಮಾಚರಣೆಯಲ್ಲಿ ಭಾಗವಹಿಸಿದೆ ಅಂತ ನಾನಾದರೂ ಆಶಿಸ್ತೀನಿ ಮತ್ತು ಹೆಚ್ಚಿನ ಸಂಖ್ಯೆ ಸಂಖ್ಯೆಯಲ್ಲಿ ಕುಟುಂಬ ಸಮೇತರಾಗಿ ಹೆಣ್ಮಕ್ಳು ವಯಸ್ಸಾದವರು ಮಕ್ಕಳು ಎಲ್ಲರೂ ಬಂದು ಈ ಒಂದು ಧಾರ್ಮಿಕ ಆಚರಣೆ ಗಣೇಶ ಆಚರಣೆಯಲ್ಲಿ ಪಾಲ್ಗೊಡಬೇಕು ಅಂತ ನಾನು ಕೋರ್ಕೊಡ್ತೀನಿ ಅದೇ ರೀತಿ ನಮ್ಮ ಅಧಿಕಾರಿಗಳಿಗೆ ಭಾಳ ಸ್ಪಷ್ಟ ಸೂಚನೆಯನ್ನು ಕೊಟ್ಟಿದ್ದೀನಿ ಯಾರೇ ಆಗಲಿ ಅದು ಪ್ರತಿಷ್ಠಾಪನೆ ಮಾಡುವಂಥ ಸ್ಥಳದಲ್ಲಿರ್ಬೋದು ವಿಸರ್ಜನೆ ಮಾಡುವಂಥ ಸ್ಥಳದಲ್ಲಿರ್ಬೋದು ಅಥವಾ ಮೆರವಣಿಗೆ ಸ್ಥಳದಲ್ಲಿರ್ಬೋದು ಅಲ್ಲಿ ಮದ್ಯಪಾನ ಮಾಡಿ ಬಂದುಬಿಟ್ಟು ಅಲ್ಲಿ ಸಾರ್ವಜನಿಕರಿಗೆ ತೊಂದರೆ ಕೊಡುವಂಥದ್ದು ಅಲ್ಲಿ ಅಸಹ್ಯಕರ ರೀತಿಯಲ್ಲಿ ನಡ್ಕೊಳ್ಳುವಂಥದ್ದು ಆಮೇಲೆ ಈ ಗಾಂಜಾ ಕನ್ಸ್ಯೂಮ್ ಮಾಡಿ ಬಂದಿರುವಂಥವ್ರ ಕೆಲವು ಘಟನೆಗಳು ಹಿಂದೆ ನಮಗೆ ರಿಪೋರ್ಟ್ ಆಗಿತ್ತು ಅಂಥ ಯಾರಾದರೂ ಗಮನಕ್ಕೆ ಬಂದರೆ ಆರ್ಗನೈಸರ್ಸ್ಗೂ ಕೂಡ ನಾವು ಮನವಿ ಮಾಡಿದ್ದೀವಿ ಅಂತ ಐಡೆಂಟಿಫೈ ಮಾಡ್ಕೊಂಡು ನಾವು ಕರ್ಕೊಂಡು ಹೋಗಿ ಅದರ ಅಗತ್ಯ ಕಾನೂನು ಕ್ರಮ ಅಂತ ಮತ್ತು ಸಂಪೂರ್ಣ ಎಲ್ಲ ಪ್ರತಿಷ್ಠಾಪನಾ ಸ್ಥಳಗಳಲ್ಲೂ ಮತ್ತು ಎಲ್ಲ ವಿಸರ್ಜನೆ ಸ್ಥಳದಲ್ಲೂ ಮತ್ತು ಪ್ರೊಸೆಷನ್ ರೂಟ್ಗಳಲ್ಲಿ ಸಿ ಸಿ ಟಿವಿಯಿಂದ ಕವರೇಜ್ ಮಾಡಲ್ಪಟ್ಟಿದೆ ಹಾಗಾಗಿ ಯಾರಾದರೂ ಹೆಣ್ಮಕ್ಳ ಜೊತೆ ಅಸಭ್ಯವಾಗಿ ನಡ್ಕೊಳ್ಳುವಂಥ ಪ್ರಯತ್ನ ಮಾಡಿದರೆ ಮಹಿಳೆಯರ ಜೊತೆ ಮತ್ತು ಹಿರಿಯ ನಾಗರಿಕರ ಜೊತೆ ಅನ ಅನಿಚಿತವಾಗಿ ನಡ್ಕೊಳ್ಳುವಂಥ ಪ್ರಯತ್ನ ಮಾಡಿದರೆ ಅವ್ರಿಗಂತೂ ಅಗತ್ಯ ಕಾನೂನು ಕ್ರಮ ಕೈಗೊಂಡು ಅವ್ರಿಗೆ ಬುದ್ಧಿ ಕಲಿಸಲಾಗುತ್ತೆ ಅಂತ ಈಗ ಭಾಳ ಸ್ಪಷ್ಟವಾಗಿ ನೋಡಿ ಸರ್ ಡಿಜೆ ಇದು ಸುಪ್ರೀಂ ಕೋರ್ಟ್ ಏನಿದೆ ಹತ್ತು ಅವರು ಉಪಯೋಗಿಸ್ಬೋದು ಅಂತಂದು ಮತ್ತೆ ಎಷ್ಟು ಸೌಂಡ್ ಯೂಸ್ ಮಾಡಬೇಕು ಅಂತ ಅದ್ರ ಹಿನ್ನೆಲೆಯಲ್ಲಿ ಸಮಯ ಮತ್ತು ಸೌಂಡ್ ಲಿಮಿಟ್ಸ್ ಏನಿದೆ ಅದನ್ನ ಎಲ್ಲ ಆರ್ಗನೈಸರ್ಸ್ ಫಾಲೋ ಮಾಡ್ತೀವಿ ಅಂತ ಹೇಳಿದ್ದಾರೆ ಹತ್ತು ಗಂಟೆವರೆಗೂ ನಮಗೆ ಅನುಮತಿ ಕೊಡ್ಲಿಕ್ಕೆ ಅವಕಾಶ ಇದೆ ಅದನ್ನು ಕೊಡ್ತೀವಿ ಹತ್ತು ಗಂಟೆ ನಂತರ ಎಲ್ಲ ಡಿಜೆ ಆಫ್ ಮಾಡಿ ಅದಾದ ನಂತರ ಅರ್ಧ ಗಂಟೆ ಒಂದು ಗಂಟೆ ಪ್ರೊಸೆಷನ್ ನಡೆದು ವಿಸರ್ಜನೆ ಆಗುತ್ತೆ ಅದಕ್ಕೆಲ್ಲ ನಾವು ಕೊಡೇವೆ ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಜಸ್ಟ್ ನ್ಯೂಸ್